ಉಸ್ತುವಾರಿ ಸಚಿವರು ಜಿಲ್ಲೆಗೋ ಅಥವಾ ಅವರ ತೋಟಕ್ಕೋ? bjp ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್ ಸಿ ಕಲ್ಮರುಡಪ್ಪ ಮಾತನಾಡಿ, ಜಿಲ್ಲೆಯಲ್ಲಿ ಕಾಡಾನೆಗಳ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದರೂ ಸಹ ಜಿಲ್ಲಾ ಉಸ್ತುವಾರಿ ಮಂತ್ರಿ k j jarge ರವರು ಮಾತ್ರ ಈ ಸಮಸ್ಯೆಯ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಕೇವಲ ತಮ್ಮ ತೋಟವನ್ನು ನೋಡಿ ಹೋಗಲು ಜಿಲ್ಲೆಗೆ ಆಗಮಿಸುತ್ತಿದ್ದು, ಅವರು ಜಿಲ್ಲೆಗೆ ಮಂತ್ರಿಯೋ ಅಥವಾ ಅವರ ತೋಟಕ್ಕೋ ಎಂಬ ಅನುಮಾನ ಹುಟ್ಟುತ್ತಿದೆ ಎಂದರು.
Chikkamagaluru ಜಿಲ್ಲೆಯಲ್ಲಿ ಕಳೆದ ವರ್ಷ ಬರಗಾಲದಿಂದ, ಈ ವರ್ಷ ಅತಿವೃಷ್ಟಿಯಿಂದ ರೈತರು ಕಂಗಾಲಾಗಿದ್ದಾರೆ ಮತ್ತು ತಮ್ಮ ಜೀವನದ ಮುಂದಿನ ದಾರಿ ಕಾಣದೇ ಇರೋ ರೀತಿಯಲ್ಲಾಗಿದೆ. ಇಂಥ ಸಂದರ್ಭದಲ್ಲಿ ಆನೆಗಳು ಕಳೆದ ಹತ್ತತ್ರ ಒಂದು ತಿಂಗಳಿಂದ ಚಿಕ್ಕಮಗಳೂರಿನ ಕೂಗಳತೆ ದೂರದಲ್ಲಿರ್ತಕ್ಕಂಥ ಎಂ ಎಂ ಡಿ ಹಳ್ಳಿ ಅಂದ್ರೆ ಮೆಣಸಿನ ಮಲ್ಲೇದಹಳ್ಳಿ, ಆಲೂಗುಡ್ಡೆ, ವಸ್ತಾರೆ, ಕೆಸುವಿನ ಮನೆ, ಮೂಗ್ತಿಹಳ್ಳಿ, ಕದ್ರಿಬಿದ್ರಿ, ಕಂಚಿನಹಳ್ಳಿ, ಕೆ ಆರ್ ಪೇಟೆ, ಕಂಬಿಹಳ್ಳಿ, ಈ ರೀತಿ ಸರಸ್ವತಿ ದೇವಸ್ಥಾನ ಇರ್ತಕ್ಕಂಥ ಜಾಗ, ಈ ರೀತಿ ಹಲವಾರು ಜಾಗಗಳು ಅಂದ್ರೆ ಸುತ್ತಮುತ್ತ ನಗರದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಒಂದು ಇಪ್ಪತ್ತೈದು ಆನೆಗಳ ತಂಡ ರೈತರ ಬೆಳೆದಿರ್ತಕ್ಕಂಥ ಅಡಿಕೆ ತೋಟ ಇರ್ಬೋದು, ಬಾಳೆ ಇರ್ಬೋದು ಮತ್ತು ಭತ್ತ, ಶುಂಠಿ ಎಲ್ಲದನ್ನು ಕೂಡ ನಾಶ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖುದ್ದು ನೋಡ್ ಬಂದಿದ್ದೇವೆ. ಮೆಣಸಿನ ಮಲ್ಲೇದೇವನಹಳ್ಳಿಯಲ್ಲಿ ಬೆಳಿಗ್ಗೆ ಒಂದು ಅಡಿಕೆ ತೋಟಕ್ಕೆ ಹೋಗಿದ್ವಿ. ಅಡಿಕೆ ತೋಟ ಪ್ರಾಯ ಈಗ ಫಸಲು ಪ್ರಾರಂಭ ಆಗಿದೆ. ಸುಮಾರು ಒಂದು ಅರ್ಧ ಎಕರೆ ತೋಟದಲ್ಲಿ ಒಂದಿಷ್ಟು ಗಿಡಗಳು ಉಳಿಸಿದ್ದಾರೆ, ಬಾಕಿ ಎಲ್ಲ ಗಿಡಗಳನ್ನು ಕೂಡ ಮುರಿದಾಕ್ಬಿಟ್ಟಿದೆ. ಅದ್ರ ಪಕ್ಕದಲ್ಲೇ ಎರಡು ಎಕರೆ ಭತ್ತದ ಗದ್ದೆ ಇದೆ, ಅಲ್ಲೂ ಕೂಡ ಓಡಾಡಿ ತಿಂದಿರೋ ಸ್ವಲ್ಪ ಆದ್ರೆ ತುಳಿದು ಹಾಳು ಮಾಡಿರ್ತಕ್ಕಂಥದ್ದು, ಇಡೀ ಭತ್ತದ ಗದ್ದೆಯನ್ನು ನಾಶ ಮಾಡಿದೆ. ಇಂಥ ಸಂದರ್ಭದಲ್ಲಿ, ಈ ರೀತಿ ರೈತರು ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಜಿಲ್ಲಾ ಮಂತ್ರಿಗಳು chikkamagaluru ಖಾಸಗಿ ಕಾರ್ಯಕ್ರಮಕ್ಕೆ ಬರ್ತಾರೆ.
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ತೊಂಬತ್ತು ದಿನಗಳಿಂದ chikkamagaluru ತಾಲೂಕಿನ ಮೆಣಸಿನಬಯಲು, ದೇವನಹಳ್ಳಿ, ವಸ್ತಾರೆ, ಕೆಸುವಿನಮನೆ, ಮೂಗ್ತಿಹಳ್ಳಿ, ಕದ್ರಿಮಿದ್ರಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಕಾಡಾನೆಗಳು ಬೀಡು ಬಿಟ್ಟು ಉಪಟಳ ನಡೆಸುತ್ತಿದ್ದರೂ ಸಹ ಅರಣ್ಯ ಇಲಾಖೆ ಅಧಿಕಾರಿಗಳು, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆ ನಡೆಸಿಲ್ಲ. ಆನೆಗಳು ಹಾನಿ ಮಾಡಿರುವ ಜಮೀನು ಮತ್ತು ತೋಟಗಳಿಗೆ ಭೇಟಿ ನೀಡಿಲ್ಲ. ಇವರು ಇಲ್ಲಿ ಅಧಿಕಾರಿಗಳಾಗಿ ಇರಲು ಅನರ್ಹರು ಎಂದು ಆರೋಪಿಸಿದರು.
ಇಂಥ ವಿಚಾರನ, ಇಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರಿಗೆ ಗೊತ್ತೇ ಆಗಲ್ಲ, ಆ ಸ್ಥಳಕ್ಕೆ ಭೇಟಿ ನೀಡಲ್ಲ, ಅಥವಾ ಅಧಿಕಾರಿಗಳನ್ನ ಕರೆದು, ಅಂದ್ರೆ ಡಿ ಎಫ್ ಒ ಇರ್ಬೋದು, ಡಿ ಸಿ ಇರ್ಬೋದು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು, ಅವರನ್ನು ಕರೆದು ಯಾವುದೇ ರೀತಿಯಾಗಿರ್ತಕ್ಕಂಥ ಮೀಟಿಂಗ್ ಮಾಡಲ್ಲ ಮತ್ತು ಏನು ಸೂಚನೆಯನ್ನು ಕೊಡಲ್ಲ. ಅಂದ್ರೆ ಇವರು ಜಿಲ್ಲೆಗೆ ಮಂತ್ರಿ ಆಗಿದ್ದಾರೋ ಅಥವಾ ಅವ್ರ ತೋಟಕ್ಕೆ ಮಂತ್ರಿ ಆಗಿದ್ದಾರೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ತೋಟಕ್ಕೆ ಬರ್ತಾ ಬರ್ತಾರೆ, ಹೋಗ್ತಾರೆ, ಮತ್ತೆ ಸರ್ಕಾರದ ನಾಡ ಹಬ್ಬಗಳಿಗೆ ಜಿಲ್ಲೆಗೆ ಭೇಟಿ ನೀಡ್ತಾರೆ. ಒಂದು ದಿನನೂ ಕೂಡ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಮಾತಾಡಲಿಲ್ಲ, ಜಿಲ್ಲೆಯ ರೈತರ ಬಗ್ಗೆ ಮಾತಾಡಲಿಲ್ಲ. ಇಂಥ ಜಿಲ್ಲಾ ಮಂತ್ರಿ ನಮಗೆ ಬೇಕಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಜಿಲ್ಲಾಧಿಕಾರಿಗಳಂತೂ ಒಂದು ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಜಿಲ್ಲೆಯ ಈ ಕರ್ನಾಟಕದ ಉಪಮುಖ್ಯಮಂತ್ರಿಗಳ ಸಂಬಂಧಿಕರು ಅಂತಕ್ಕಂಥ ಅಹಂನಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆಗಳಿಗೆ ಅವರು ಸ್ಪಂದಿಸಲ್ಲ. ಯಾವಾಗಲೂ ಆನ್ಲೈನ್ ಆನ್ಲೈನ್ ಮೀಟಿಂಗ್ನಲ್ಲಿ ಇರ್ತಾರೆ. ಆನ್ಲೈನ್ ಮೀಟಿಂಗ್ ಮಾಡಿ ಈ ಜಿಲ್ಲೆಗೆ ಏನ್ ತಂದಿದ್ದೀರಾ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಜಿಲ್ಲೆಯ ಇಂಥ ಸಂದರ್ಭದಲ್ಲಿ ವಿವಿಧ ಸಂಘ ಸಂಸ್ಥೆಗಳನ್ನು ಕರೀತಾರ, ಅಧಿಕಾರಿಗಳನ್ನು ಕರೀತಾರ, ಬೇರೆ ಬೇರೆ ಪಕ್ಷಗಳನ್ನು ಕರೆದು ಯಾವ ರೀತಿಯಾಗಿ ಇಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ದಿನನೂ ಯೋಚನೆ ಮಾಡಲ್ಲ ಜಿಲ್ಲಾಧಿಕಾರಿಗಳು. ಒಂದು ರೀತಿ ಉಡಾಪೆ ಮತ್ತು ಟೈಮ್ ಪಾಸ್ ಟೈಮ್ ಪಾಸ್ ಜಿಲ್ಲಾಧಿಕಾರಿಗಳಾಗಿ ಸರ್ಕಾರ ಇದೆಯೋ ಇಲ್ವೋ ಅಂತಕ್ಕಂಥದ್ದು ಕೂಡ ಇವತ್ತು ಜನಸಾಮಾನ್ಯರಿಗೆ ಪ್ರಶ್ನೆ ಆಗಿದೆ. ಇಲ್ಲಿರ್ತಕ್ಕಂಥ ಶಾಸಕರುಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ.
ಅಥವಾ ಒಂದ್ ದಿವಸ ಕಾಟಾಚಾರಕ್ಕೆ ಹೋಗಿ ಬಂದಿದ್ದಾರೆ, ಅಲ್ಲಿರ್ತಕ್ಕಂಥವ್ರು ಹೇಳ್ತಾ ಇದ್ರು ಕರೆಂಟನ್ನು ತೆಗಿತಾರೆ. ಯಾಕೆ ಅಂತಂದ್ರೆ ಆನೆಗಳು ಬಂದು ಸತ್ರೆ ನಮ್ಮ ಇಲಾಖೆಗೆ ಬರುತ್ತೆ ಅಂತಕ್ಕಂಥದ್ದನ್ನ ಮೆಸ್ಕಾಂನವರು ಇಡೀ ರಾತ್ರಿ ಕರೆಂಟ್ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಅದನ್ನ ಗಮನಕ್ಕೆ ತಂದ್ರು ಕೂಡ ಅವ್ರು ಹೇಳಿದ್ರು ಕೂಡ ಇವತ್ತಿನ ತನಕ ಆ ಸಮಸ್ಯೆ ಪರಿಹಾರ ಆಗಿಲ್ಲ. ಇವತ್ತು ಪ್ರತಿದಿನ ರಾತ್ರಿ ಕರೆಂಟ್ ತೆಗಿತಾರೆ. ಅಂದ್ರೆ ಅವ್ರು ಅಸಹಾಯಕರಾಗಿದ್ದಾರೋ ಅಥವಾ ಇಲಾಖೆ ಅವ್ರ ಮಾತು ಕೇಳ್ತಾ ಇಲ್ವೋ, ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಜಿಲ್ಲೆಯ ರೈತರ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳು, ಮಂತ್ರಿಗಳು ಮತ್ತೆ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಗಮನವನ್ನು ಹರಿಸದೇ ಇದ್ರೆ, ನೀವು ಜಿಲ್ಲಾಧಿಕಾರಿಗಳಾಗಿ ನಮ್ಮ ಜಿಲ್ಲೆಯಲ್ಲಿ ಇರೋದಕ್ಕೆ ನೀವು ಯೋಗ್ಯತೆ ಇಲ್ಲ. ನೀವು ದಯಮಾಡಿ ಬೇರೆ ಜಿಲ್ಲೆಗೆ ಹೋಗಿ. ನಿಮಗೂ, ಜಿಲ್ಲಾಧಿಕಾರಿಗಳಿಗೂ, ಜಿಲ್ಲಾ ಮಂತ್ರಿಗಳಿಗೂ ಮುಂದಿನ ದಿನಗಳಲ್ಲಿ ನಾವು ಗೋ ಬ್ಯಾಕ್ ಹೇಳ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಕೆಲಸವನ್ನ ಮಾಡದೇ ಇದ್ರೆ ನಾವು ಗೋ ಬ್ಯಾಕ್ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಹಿರೇಮಗಳೂರು ಪುಟ್ಟಸ್ವಾಮಿ, ಸೀತಾರಾಮ್ ಭರಣ್ಯ, ದಿನೇಶ್, ಸಚಿನ್ ಉಪಸ್ಥಿತರಿದ್ದರು.